ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಇದು BB News Kannada. ನಾನು ಅಕ್ಷತಾ ಕುಲಕರ್ಣಿ. ಭಾರತದ ಶಿಲ್ಪಕಲೆಯ ಇತಿಹಾಸದಲ್ಲಿ ಮಹಾರಾಷ್ಟ್ರದ ಎಲ್ಲೋರಾದಲ್ಲಿರುವಂತಹ ಕೈಲಾಸ ದೇವಾಲಯವು ಒಂದು ಮರೆಯಲಾಗದ ಅದ್ಭುತ. ಸುಮಾರು 1200 ವರ್ಷಗಳ ಹಿಂದೆ ನಿರ್ಮಾಣವಾದ ಈ ದೇವಾಲಯವು ಇಂದಿಗೂ ಇಡೀ ಜಗತ್ತಿನ ವಾಸ್ತುಶಿಲ್ಪಗಳು ಮತ್ತು ವಿಜ್ಞಾನಿಗಳಿಗೆ ಒಂದು ದೊಡ್ಡ ನಿಗೂಢವಾಗಿದೆ. 10 ಅಂತಸ್ತಿನ ಕಟ್ಟಡದಷ್ಟು ಎತ್ತರವಿರುವ ಒಂದು ಇಡೀ ಬೆಟ್ಟವನ್ನೇ ಮೇಲಿನಿಂದ ಕೆಳಕ್ಕೆ ಎತ್ತಿ ನಿರ್ಮಿಸಲಾದ ಈ ಏಕಶಿಲಾ ದೇವಾಲಯದ ಅಸಲಿ ಸತ್ಯವೇನು ಇಲ್ಲಿದೆ ನೋಡಿ, ನಿಮ್ಮನ್ನ ಅಚ್ಚರಿಗೊಳಿಸುವ ಕಂಪ್ಲೀಟ್ ಮಾಹಿತಿ. ಕೈಲಾಸ ದೇವಾಲಯವು ಜಗತ್ತಿನ ಅತಿದೊಡ್ಡ ಮೊನೊಲಿಥಿಕ್ ಸ್ಟ್ರಕ್ಚರ್, ಅಂದ್ರೆ ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟ ಬೃಹತ್ ಸ್ಮಾರಕವಾಗಿದೆ. ಈ ದೇವಾಲಯವನ್ನ ನಿರ್ಮಿಸಲು ಆ ಕಾಲದ ಕುಶಲಕರ್ಮಿಗಳು ಸುಮಾರು 2 ಲಕ್ಷ ಟನ್ ಭಾರದ ಕಲ್ಲನ್ನ ಆ ಬೆಟ್ಟದಿಂದ ತೆಗೆದು ಹಾಕಿದ್ರು. ಇಂದಿನ ಕಾಲದಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಕಲ್ಲನ್ನ ಸಾಗಿಸ್ಬೇಕಂದ್ರೆ ಸುಮಾರು 11,000 ಟ್ರಕ್ಗಳು ಬೇಕಾಗುತ್ತವೆ. ಸಾಮಾನ್ಯ ಉಪಕರಣಗಳನ್ನ ಬಳಸಿ ಇಷ್ಟು ಬೃಹತ್ ಮಂದಿರವನ್ನ ಹೇಗೆ ಕೆತ್ತಿದರು ಎಂಬುದು ಇಂದಿಗೂ ಎಲ್ಲರನ್ನ ಬೆರಗುಗೊಳಿಸುವ ವಿಚಾರವಾಗಿದೆ. ದೇವಾಲಯದ ನಿರ್ಮಾಣದ ಶೈಲಿಯು ಅತ್ಯಂತ ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ಕಟ್ಟಡಗಳನ್ನ ಕೆಳಗಿನಿಂದ ಮೇಲೆ ಕಟ್ಟಲಾಗತ್ತೆ, ಆದ್ರೆ ಕೈಲಾಸ ದೇವಾಲಯವನ್ನ ಬೆಟ್ಟದ ಮೇಲ್ಭಾಗದಿಂದ ಕೆಳಭಾಗದವರೆಗೆ ಕೆತ್ತುತ್ತಾ ಬರಲಾಗಿದೆ. ಇದರಲ್ಲಿ ಒಂದು ಚಿಕ್ಕ ತಪ್ಪು ನಡೆದಿದ್ರೂ ಸಹ ಅದನ್ನ ಸರಿಪಡಿಸಲು ಯಾವುದೇ ಅವಕಾಶವಿರಲಿಲ್ಲ. ಇಲ್ಲಿನ ಆನೆಗಳ ಕೆತ್ತನೆಗಳನ್ನ ನೋಡಿದ್ರೆ ಇಡೀ ದೇವಾಲಯವು ಆನೆಗಳ ಬೆನ್ನಿನ ಮೇಲೆ ನಿಂತಿದೆಯೇನೋ ಎಂಬ ಭ್ರಮೆ ಉಂಟಾಗತ್ತೆ. ಇಲ್ಲಿನ ಗೋಡೆಗಳ ಮೇಲೆ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನ ಸುಂದರವಾಗಿ ಕೆತ್ತಲಾಗಿದೆ. ಈ ಅದ್ಭುತ ನೋಡಿ ಅನೇಕರು ಇದು ಏಲಿಯನ್ಗಳ ಕೆಲಸ ಅಥವಾ ಯಾವುದೋ ದೈವಿಕ ಶಕ್ತಿ ಇರುವವರು ನಿರ್ಮಿಸಿದ್ದು ಎಂದು ಭಾವಿಸ್ತಾರೆ. ಯಾಕಂದ್ರೆ ಇದನ್ನ ಮನುಷ್ಯರು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಇವತ್ತಿಗೂ ನಂಬೋದು ಕಷ್ಟ ಸಾಧ್ಯ. ಆದ್ರೆ ಇದನ್ನ ಯಾರು ಹೇಗೆ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ. ಸಂಶೋಧಕರ ಪ್ರಕಾರ ಈ ದೇವಾಲಯವನ್ನ ರಾಷ್ಟ್ರಕೂಟ ವಂಶದ ರಾಜ ಎರಡನೇ ಕೃಷ್ಣನ ಕಾಲದಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯವು ಬಾದಾಮಿಯ ಚಾಲುಕ್ಯರ ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯದ ಮಾದರಿಯಲ್ಲೇ ಇದೆ. ರಾಷ್ಟ್ರಕೂಟ, ಪಲ್ಲವ ಮತ್ತು ಚಾಲುಕ್ಯರ ಶಿಲ್ಪಕಲಾ ಶೈಲಿಗಳ ಸಂಗಮವೇ ಈ ಕೈಲಾಸ ಮಂದಿರ ಅನ್ನೋದು ಇತಿಹಾಸಕಾರರ ಅಭಿಪ್ರಾಯ. ಈ ದೇವಾಲಯದ ನಿರ್ಮಾಣಕ್ಕೆ ಎಷ್ಟು ವರ್ಷ ಬೇಕಾಯಿತು ಎಂಬ ಬಗ್ಗೆ ತಜ್ಞರಲ್ಲಿ ಭಿನ್ನಾಭಿಪ್ರಾಯಗಳಿವೆ.
ಕೆಲವರು ಇದು 500 ವರ್ಷಗಳ ಕಾಲ ನಡೆಯಿತು ಅಂದ್ರೆ, ಭಾರತೀಯ ಪುರಾತತ್ವ ಶಾಸ್ತ್ರಜ್ಞ MK Dhavalikar ಅವರ ಪ್ರಕಾರ ಇದನ್ನ ಕೇವಲ 12ರಿಂದ 15 ವರ್ಷಗಳಲ್ಲಿ ಪೂರ್ಣಗೊಳಿಸಲಾಗಿದೆ. ಜಲ ನಿರೋಧಕ ತಂತ್ರಜ್ಞಾನ ಮತ್ತು ಆ ಕಾಲದ ಶೈಲಿಯ ಪ್ರಕಾರ ಪ್ರತ್ಯೇಕ ತಂಡಗಳು ಏಕಕಾಲದಲ್ಲಿ ಕೆಲಸ ಮಾಡುವ ಮೂಲಕ ಈ ಸಾಧನೆ ಮಾಡಲಾಗಿದೆ ಎಂದು ಅವರು ವಿವರಿಸ್ತಾರೆ. ಆದ್ರೆ ಅಲ್ಲಿಂದ ತೆಗೆದ 2 ಲಕ್ಷ ಟನ್ ಕಲ್ಲು ಏನಾಯ್ತು ಎಂಬುದು ಇಂದಿಗೂ ಒಂದು ಬಗೆಹರಿಯದ ನಿಗೂಢವಾಗಿದೆ. ಭಾರತ ಇವತ್ತಿಗೂ ಇಂತಹ ವಿಸ್ಮಯಗಳ ಗಣಿಯಾಗಿದೆ. ಅಗದಷ್ಟು ಬಗೆದಷ್ಟು ಉತ್ತರ ಸಿಗಲಾರದ ಪ್ರಶ್ನೆಗಳ ಇಂತಹ ಭಂಡಾರ ಸಿಗುತ್ತಲೇ ಇರುತ್ತವೆ. ಇದಾಗಿತ್ತು ಈ ಹೊತ್ತಿನ ವಿಸ್ಮಯ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.